ಸೋಮವಾರದ ಸಂಚಿಕೆ ಆಸೆ. ರಂಗನಾಥ್ ಅವರು ಮೀನಾ ಅವರಿಗೆ ಹೇಳ್ತಾರೆ, ಅಮ್ಮ ಲೇಟ್ ಆಯಿತು, ಹೋಗಿ ಮನ್ಕೋ ಹೋಗಮ್ಮ, ಬೆಳಿಗ್ಗೆ ಬೇಗ ಏಳಬೇಕು ಅಂತ ಹೇಳ್ತಾರೆ. ಆಯಿತು ಮಾವ, ನೀವು ಹೋಗಿ ಅಂತ ಹೇಳ್ತಾರೆ. ರಂಗನಾಥ್ ಅವರು ನೀರು ಕುಡ್ಕೊಂಡು ಬಾಟ್ಲನ್ನು ತುಂಬಿಕೊಂಡು ಮೀನಾ ಅವ್ರಿಗೆ ಹೇಳ್ತಾರೆ, ಅಮ್ಮ ಸೂರ್ಯಂಗೂ ಸ್ವಲ್ಪ ಕೆಲಸ ಹೇಳಬೇಕಿತ್ತು ಅಂತ ಹೇಳ್ತಾರೆ. ಆಗ ಮೀನಾ ಅವ್ರು ಹೇಳ್ತಾರೆ, ಸೂರ್ಯ ಅವರು ತರಕಾರಿ ತಗೊಬರ್ಲಿಕ್ಕೆ ಹೋಗಿದ್ದಾರೆ ಮಾವ ಅಂತ ಹೇಳ್ತಾರೆ. ರಂಗನಾಥ್ ಅವ್ರು ಹೋದ ನಂತರ ಸೂರ್ಯ ಅವರು ಬರ್ತಾರೆ. ಕೈಯಲ್ಲಿ ಬಾಳೆ ದಿಂಡು, ಆಮೇಲೆ ಮ ಮೀನಾ ಹೇಳಿದ್ದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬರ್ತಾರೆ. ಅಯ್ಯೋ ತರಕಾರಿ ತರಲಿಲ್ಲೇನ್ರಿ ಅಂತಾರೆ. ಅಯ್ಯೋ ತರಕಾರಿ ಮ ಕಾರ್ ಡಿಕ್ಕಿಯಲ್ಲಿದೆ ಕಣೆ ಅಂತ ಸೂರ್ಯ ಅವರು ಹೇಳ್ತಾರೆ. ಏನು ಒಂದೇ ಸರಿ ಎಲ್ಲ ತರೋಕ್ಕೆ ಆಗುತ್ತಾ ಅಂತ ಹೇಳ್ತಾರೆ. ಏ ತುಂಬ ಹಸಿವಾಗ್ತಾ ಇದೆ ಕಣೆ, ಏನಾದ್ರು ಮಾಡಿದ್ದಿದ್ರೆ ಹಾಕು ಅಂತ ಹೇಳ್ತಾರೆ. ಸರಿ ಬನ್ನಿರಿ ಅಂತ ಹೋಗ್ತಾ ಇರ್ತಾರೆ. ಆವಾಗ ಕೈ ಹಿಡಿದು ಅವ್ರನ್ನ ತಪ್ಕೊಂಡು ಮೀನಾ ಅವರನ್ನು ಸೂರ್ಯ ಹಿಡ್ಕೊಂಡಿರ್ತಾರೆ. ಆಗ ರಂಗನಾಥ್ ಅವರು, ಮೀನಾ ಅಲ್ಲಿ ಟ್ಯಾಬ್ಲೆಟ್ಸ್ ಇದೆ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಬೆಳಗಿನ ಜಾವ ಆಗುತ್ತೆ. ಶಾಂತಿ ಅವರು ಎದ್ದೇಳ್ತಾರೆ. ಏನಿದು ಸೌಂಡು? ಏ ಮೀನಾ ಏನೇ ಇದು, ಇದು ದೇವಸ್ಥಾನದ ಎದುರುಗಡೆ ಹೀಗೇ ಹಾಕೊಂಡು ಕೂತ್ಕೊಳ್ತಿದ್ದೀಯಲ್ಲೇ, ಏನು ಮಾಡ್ತಾ ಇದೀಯ ನೀನು ಅಂತ ಹೇಳ್ತಾರೆ ಶಾಂತಿಯವರು. ಹೋಗು ಹೋಗು, ಫಸ್ಟು ನನಗೆ ಕಾಫಿ ತೆಗೆದುಕೊಂಡು ಬಾ ಅಂತ ಶಾಂತಿಯವರು ಮೀನಾಗೆ ಹೇಳ್ತಾರೆ. ಮುಖ ತೊಳ್ಕೊಂಡು ಬನ್ನಿ ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಶಾಂತಿಯವರು ಹಾಗೆ ಮುಂದೆ ಬರ್ತಾರೆ. ಮುಂದೆ ಬಂದಾಗ ಸೂರ್ಯ ಮತ್ತು ರಂಗನಾಥ್ ಅವರು ದೇವ್ರ ಪೂಜೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ, ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಅಲ್ಲಿ ಶಾಂತಿಯವರು ಬರ್ತಾರೆ. ಶಾಂತಿಯವರು ಬಂದು ಕೇಳ್ತಾರೆ, ಏನು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಅಯ್ಯೋ ಇವತ್ತು ಭೀಮನ ಅಮಾವಾಸ್ಯೆ ಅಲ್ವೇನೆ, ಅದಕ್ಕೆ ಗಂಡನ ಪೂಜೆ ಮಾಡೋದು, ಮೀನಾ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾಳೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿಯವರು ರೋಹಿಣಿ ರೋಹಿಣಿ ಅಂತ ಒದರ್ತಾರೆ. ಏಯ್ ನಾನು ಕಣೆ ನಿನ್ನ ಗಂಡ, ರೋಹಿಣಿ ಅಲ್ಲ ಅಂತ ರಂಗನಾಥ್ ಅವರು ಶಾಂತಿ ಅವರಿಗೆ ಹೇಳ್ತಾರೆ. ರೋಹಿಣಿ ಆಮೇಲೆ ಮನೋಜ್ ಅವರು ಮನ್ಕೊಂಡಿರ್ತಾರೆ. ಏಯ್ ಎಲ್ಲರಿಗೂ ಒಳ್ಳೇದನ್ನು ಬಯಸೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಅವರು ಬರ್ತಾರೆ. ರೀ ನೀವು ಕೆಂಪು ದಾರ ಎಲ್ಲಿಟ್ಟಿದ್ರಿ ಅಂತ ಕೇಳ್ತಾರೆ. ಅಯ್ಯೋ ಇಲ್ಲೇ ಒಳಗಡೆ ಇಟ್ಟಿದ್ನಲ್ಲೇ ಅಂತ ಹೇಳ್ತಾರೆ. ಬನ್ನಿ ನೋಡೋಣ ಅಂತ ಹೇಳಿ ಅವರು ಒಳಗಡೆ ಹೋಗ್ತಾರೆ. ಶಾಂತಿಯವರು ಒಳಗಡೆ ಬರ್ತಾರೆ. ರೂಮ್ ಒಳಗಡೆ ಬಂದು ಅವರಿಗೆ ಒಂಥರ ಆಗ್ತಾ ಇಲ್ಲ, ಮೀನಾ ಒಬ್ಬಳೇ ಬೆಳಿಗ್ಗೆ ಎದ್ದು ಮಾಡಿದ್ದನ್ನು ನೋಡಿ. ಅಲ್ಲ ನಾವೆಲ್ಲ ನಿನ್ನೆ ಹಾಗೇ ಒಟ್ಟಿಗೆ ಇದ್ದೇವೆ, ಇಲ್ಲೇ ಒಂದು ಮಾತು ಹೇಳಲಿಲ್ಲ, ಬೇಕು ಅಂತಲೇ ಅವಳು ಈ ಥರ ಮಾಡ್ತಾ ಇದ್ದಾಳೆ ಮೀನಾ. ಏ ಮೀನಾ, ಈ ಪೂಜೆ ಹೆಂಗೆ ಮಾಡ್ತೀನಿ ನಾನು ನೋಡ್ತೀನಿ ಕಡೆ ನೋಡ್ತೀನಿ, ಇದನ್ನು ನೀನೇ ಮಾಡು, ಎಲ್ಲ ಸಿದ್ಧತೆ ನೀನೇ ಮಾಡು, ಆದರೆ ಪೂಜೆ ಮಾತ್ರ ರೋಹಿಣಿ ಮನೋಜ್ ಮಾಡೋ ಥರ ನಾ ಮಾಡ್ತೀನಿ ಅಂತ ಅವಳು ರೂಮ್ನಲ್ಲಿ ಸ್ಕೆಚ್ ಹಾಕ್ತಾ ಇರ್ತಾಳೆ.
ಮೀನಾ ಹಪ್ಪಳನ ಕರಿತಾ ಒಂದು ಹಾಡು ಹೇಳ್ತಾರೆ. ರೋಹಿಣಿ ಮತ್ತು ಮನೋಜ್ ಅವರು ಬರ್ತಾರೆ. ಇದೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ರೋಹಿಣಿ ಕೇಳ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಹೇಳ್ತಾರೆ, ಅಲ್ಲ ಪೌಡ್ರಮ್ಮ, ಶರ್ಟು ಪ್ಯಾಂಟು ಈ ಥರ ಹಾಕ್ಕೊಂಡು ಬಂದಿದ್ಯಾ, ಇವತ್ತು ಪೂಜೆ ಅನ್ನೋದು ಗೊತ್ತಿದೆಯಾ ಇಲ್ವಾ ಅಂತ ಹೇಳ್ತಾರೆ. ಏಯ್ ಸುಮ್ಮನಿರೋ ನೀನು ಸೂರ್ಯ. ಶಾಂತಿ ಹೇಳ್ತಾರೆ, ಅವಳು ನಿನ್ನೆನೇ ಹೇಳಿದ್ಲು ಪೂಜೆ ಮಾಡೋಣ ಅಂತ, ಬೇಗ ಹೇಳ್ಬೇಕು ಅಂತ ರೋಹಿಣಿನೇ ಹೇಳಿದ್ರು ಅಂತ ಶಾಂತಿಯವರು ಅವರಿಗೆಲ್ಲ ಹೇಳ್ತಾರೆ. ಅಮ್ಮ ರೋಹಿಣಿ, ಬೇಗ ಬೇಗ ಹೋಗಿ ರೆಡಿಯಾಗಿ ಹೋಗು ಅಂತ ಶಾಂತಿಯವರು ಹೇಳ್ತಾರೆ. ಅಯ್ಯೋ ಅತ್ತೆ, ನಾನು ಬೆಳಿಗ್ಗೆ ಎದ್ದು ಕಾಫಿ ಕುಡಿದು ಏನಾದರೂ ತಿಂದರೆ ಸಮಾಧಾನ ನನಗೆ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, ನೀ ಬೇಗ ಹೋಗಮ್ಮ, ಹೋಗು ಹೋಗು ಅಂತ ಹೇಳಿ ರೋಹಿಣಿಯನ್ನು ಶಾಂತಿಯವರು ಕೈ ಹಿಡಿದು ಕಳಿಸ್ತಾರೆ. ಇಲ್ಲಿ ಮನೋಜನ್ನ ಅವನು ಹೋಗ್ತಾ ಇರ್ತಾನೆ. ಏಯ್ ಮೊದಲು ಅವಳು ಸ್ನಾನ ಮಾಡ್ಕೊಂಡು ಬರಲಿ, ನಿಂತ್ಕೊಳ್ಳೋ ನೀನು, ಆಮೇಲೆ ನೀವು ಹೋಗುವಂತೆ ಅಂತ ಹೇಳಿ ತಡೆ ಹಿಡಿತಾರೆ. ಶಾಂತಿಯವರು ಅರ್ಚಕರಿಗೆ ಫೋನ್ ಮಾಡ್ತಾರೆ. ಅರ್ಚಕರು ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅರ್ಚಕರು ಬರ್ತಾರೆ. ಆವಾಗ ಎಲ್ಲರೂ ಸೌಖ್ಯವೇ ಅಂತ ಅರ್ಚಕರು ಕೇಳ್ತಾರೆ. ಹಾಂ ಸೌಖ್ಯ ಅಂತ ಹೇಳ್ತಾರೆ. ಮೀನಾ ಮತ್ತು ಸೂರ್ಯ ಅವರು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದಾಗ ರಂಗನಾಥ್ ಅವರು ಹಾಂ ಇಲ್ಲೇ ಇರಿ, ನಾ ಬರ್ತೀನಿ ಅಂತ ಅವರು ಕೂಡ ಅಲ್ಲೇ ಇರ್ತಾರೆ. ಇವರು ಶಾಂತಿ ಐಡಿಯಾ ಮಾಡ್ತಾರೆ, ಹೇಗಾದರೂ ಮಾಡಿ ನನ್ನ ಮಕ್ಕಳು ಅಂದರೆ ಮನೋಜ ರೋಹಿಣಿನೇ ಕೂರಿಸ್ಬೇಕು ಪೂಜೆಗಂತ ಐಡಿಯಾ ಮಾಡಿಕೊಂಡು ಭಟ್ರಿಗೆ ಅವರು ಹೇಳ್ತಾರೆ, ನೋಡಿ ದೊಡ್ಡ ಮಗ ಮತ್ತು ಹಿರಿಯ ಸೊಸೆನೇ ಪೂಜೆಗೆ ಕೂಳ್ಬೇಕು ಅಂತ ಒಂದು ಮಾತು ಹೇಳಿ ಅಂತ ಹೇಳ್ತಾರೆ. ಭಟ್ರಿಗೆ ಹೇಳಿಸ್ತಾರೆ. ಆದರೆ ಹಂಗೆ ಹೇಳೋದು ತಪ್ಪಲ್ವಾ ನಮ್ಮ ಅಂತ ಭಟ್ರು ಹೇಳ್ತಾರೆ. ಹಾಂ ಆದರೂ ಸರಿ ಸರಿ ಅಂತ ನೀ ಹೇಳ್ದಂಗೆ ಹೇಳ್ತೀನಿ ಅಂತ ಹೇಳ್ತಾರೆ. ನಿಮಗೆ ಕಾಫಿ ಎಲ್ಲ ಭಟ್ರೆ, ನಿಮಗೆ ಹಾರ್ಲಿಕ್ಸ್ ತಂದು ಕೊಡ್ತೀನಿ ಅಂತ ಶಾಂತಿಯವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಭಟ್ರು ಅವ್ರು ಹೇಳ್ದಂಗೆ ಹ್ಞೂ ಅಂತ ಹೇಳಿರ್ತಾರೆ. ಇಲ್ಲಿ ಸೂರ್ಯ ಮತ್ತು ಮೀನಾ ಕೆಂಪು ದಾರ ಅಂದರೆ ದೇವರ ಪೂಜೆಗೆ ಅದು ತುಂಬ ಅವಶ್ಯಕತೆ ಇರೋದ್ರಿಂದ ಮೀನಾ ಅಲ್ಲಿ ಕೇಳ್ತಾರೆ ಸೂರ್ಯಂಗೆ, ನಾನು ತಂದಿದ್ದೀನಿ ಕಣೆ ಅಂತ ಹೇಳ್ತಾರೆ. ಸೂರ್ಯ ಅವರು ಅದನ್ನು ಹುಡ್ಕೋದಕ್ಕೆ ಇಲ್ಲಿ ಬರ್ತಾರೆ. ರೂಮಿಗೆ ಬಂದಾಗ ಅದೇ ಜೋಬಲ್ಲೇ ಇರುತ್ತೆ. ಅಯ್ಯೋ ನಾನು ಹುಡುಕ್ನಲ್ಲೇ ಕಣೆ, ಸಿಗಲೇ ಇಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ಹೇಳಿದ ನಂತರ ಅವರು ದಾರವನ್ನು ತೆಗೆದುಕೊಂಡು ಅಲ್ಲಿ ಹೋಗ್ತಾರೆ ಪೂಜೆ ಸ್ಥಳಕ್ಕೆ. ಅಲ್ಲಿ ಹೋದಾಗ ಅಲ್ಲಿ ಭಟ್ರಿಗೆಲ್ಲ ನಮಸ್ಕಾರ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಕುತ್ಕೊಳ್ತಾರೆ. ಅವರು ಕುತ್ಕೊಂಡಾಗ ಭಟ್ರು ಹೇಳ್ತಾರೆ, ಈ ಮನೆಯಲ್ಲಿ ಹಿರೇ ಸೊಸೆ ನೀನೇನಾ ಅಂತ ಕೇಳ್ತಾರೆ. ಈ ಪೂಜೆಗೆ ಹಿರೇ ಸೊಸೆ ಹಿರೇ ಮಗ ಕುತ್ಕೋಬೇಕು ಅಂತ ಭಟ್ರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.